Friends, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಎಲ್ಲರೂ ಟಿಫನ್ ಆಯಿತಾ? ನಾನಿವತ್ತು ಮನೆಯಲ್ಲೇ ಹೋಮ್ ಮೇಡ್ ಸೋಪ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೆ ಸೋಪ್ ಬೇಯಿಸಬೇಕು. ಮತ್ತು ಹಾಗೆ ಒಂದು ಸ್ಪೂನ್ ಅಕ್ಕಿ ಹಿಟ್ಟು, ಒಂದು ಸ್ಪೂನ್ ಕಾಫಿ ಪುಡಿ, ಮತ್ತು ಒಂದು 2 ಹನಿ ನಿಂಬೆಹಣ್ಣು ರಸ, ಮತ್ತು ಈ ವಿಟಮಿನ್ ಟ್ಯಾಬ್ಲೆಟು, ರೋಸ್ ವಾಟರು ಎಲ್ಲ ಮಿಕ್ಸ್ ಮಾಡಿ ಈ ಥರ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈಗ ಬಾಯ್ಲ್ ಥರ ಮಾಡಬೇಕು ಸೋಪ್ ಮೋಲ್ಡ್ ಇದನ್ನು. ಈಗ ಗ್ಯಾಸ್ ಹಚ್ಬಿಟ್ಟು ಅದು ಸೋಪ್ ಪೇಸ್ಟ್ ಬಂದು ಹಾಗೆ ಕರಗೋ ಥರ ಮಾಡಬೇಕು. ಸ್ಟೀಮಲ್ಲಿ ಇದರಲ್ಲಾಗಿ ಕರಗೋ ಹಾಗೆ ಮಾಡಬೇಕು. ಅದು ಸ್ವಲ್ಪ ಕರಗ್ತಿದ್ದ ಹಾಗೆ ಇವಾಗ ಸೋಪ್ ಪೇಸ್ಟ್ ಆಲ್ರೆಡಿ ನೋಡಿ ಕರಗಿ ನೀರು ಥರ ಆಗಿದೆ. ಈಗ ನಾವು ಕಲಸಿಟ್ಕೊಂಡಿದ್ವಲ್ಲ, ಅದನ್ನು ನೀಟಾಗಿ ಹಾಕಿ ಕ್ಲೀನಾಗಿ ಇದು ಮಾಡಬೇಕು. ಜಸ್ಟ್ ಅದೆಲ್ಲ ಇದು ಹಾಕಿ ಮೇಲೆ, ನಾವು ಪೇಸ್ಟನ್ನೆಲ್ಲ ಹಾಕಿ ಮೇಲೆ ಜಸ್ಟ್ ಒಂದು 2 ಮಿನಿಟ್ಸ್ ಅಷ್ಟೇ, ಹೀಗೆ 1 ಮಿನಿಟ್ ಹಿಂಗಂದರೆ ಸಾಕು ಫ್ರೆಂಡ್ಸ್, ಎಲ್ಲ ಮಿಕ್ಸ್ ಆಗುತ್ತೆ ಅದು. ಗ್ಯಾಸನ್ನ ಈಗ ಆಫ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ನಾನು ಸೋಪ್ ಮೋಲ್ಡಿಗೆ ಹಾಕ್ತೀನಿ.
ಈಗ ನೋಡಿ, ನಾವು ಸೋಪ್ ಮೋಲ್ಡಿಗೆ ಹಾಕ್ತಾ ಇದ್ದೀನಿ.
ಲ್ಯಾಬ್ಗೆ ರವಾನೆ ಮಾಡಿದ್ರೆ 2-3 ದಿನದಲ್ಲಿ ವಿಷಯ ಗೊತ್ತಾಗುತ್ತೆ.
ನೀವು ಸೋಪ್ ಮೋಲ್ಡ್ ಇಲ್ಲ ಅಂದರೆ ಬಟ್ಲುಗಳು ಬರ್ತಾವಲ್ಲ, ಬೌಲ್ಗಳಲ್ಲೂ ಹಾಕೋಬೋದು ಫ್ರೆಂಡ್ಸ್.
ಬಳಿಕ ಗೊತ್ತಾಗುತ್ತೆ. ಈಗಾಗಲೇ ಜನ ಏನ್ ನಾವು ಬಳಸ್ತಾ ಇದೀವಿ ಕೆಮ್ಮಿನ ಸಿರಪ್ಗಳನ್ನ, ಕೆಮ್ಮಿನ ಸಿರಪ್ ಎಷ್ಟು ಸೇಫು, ಮಕ್ಕಳಿಗೆ ಕೊಡೋದಕ್ಕೆ ಎಷ್ಟು ಅನ್ಸೇಫ್ ಅನ್ನೋದು ಗೊತ್ತಾಗುತ್ತೆ. ಪೋಷಕರು ಎಚ್ಚೆತ್ಕೊಳ್ಬೇಕಾಗುತ್ತೆ. ವೈದ್ಯಕೀಯ ಆಸ್ಪತ್ರೆಗಳು, ಈಗ ಸರ್ಕಾರಿ ಆಸ್ಪತ್ರೆ, ಖಾಸಗಿ ಆಸ್ಪತ್ರೆ, ಮತ್ತೆ ಮೆಡಿಕಲ್ ಕಾಲೇಜು, ಮೆಡಿಕಲ್ ಅಲ್ಲಿಂದ ಈ ಒಂದು ಮಾತ್ರೆಗಳನ್ನ ಸಂಗ್ರಹ ಮಾಡ್ಕೊಂಡಿದ್ರೆ.
ಇದು ಮೋಲ್ಡಿಗೆ ಹಾಕ್ಬಿಟ್ಟು ನಾನು 2 ಅವರ್ ಬಿಟ್ಬಿಡ್ತೀನಿ.
ನೋಡಿ ಫ್ರೆಂಡ್ಸ್, ನಾನೀಗ ಸೋಪ್ ಮೋಲ್ಡಿಂದ ರಿಮೂವ್ ಮಾಡ್ತಿದ್ದೀನಿ ಒಂದು ಸೋಪ. 2 ಅವರ್ ಆದಮೇಲೆ ನಾನು ತೆಗ್ದಿದ್ದೀನಿ. ಇವಾಗ ವಾಶ್ ಮಾಡ್ತೀನಿ ನೋಡಿ ಯಾವ ಥರ ನೊರೆ ಬರುತ್ತೆ ಅಂತ. ಸೇಮ್ ನಾವು ಅಂಗಡೀಲಿ ತಂದು ಯೂಸ್ ಮಾಡ್ತೀವಲ್ಲ, ಆ ಥರನೇ ನೊರೆ ಬರುತ್ತೆ ಫ್ರೆಂಡ್ಸ್. ಇದು ಮನೆಯಲ್ಲಿ ಮಾಡಿರ್ತಕ್ಕಂಥದ್ದು, ಯಾವುದೂ ಕೆಮಿಕಲ್ ಇರಲ್ಲ, ತುಂಬ ಚೆನ್ನಾಗಿರುತ್ತೆ ಸ್ಕಿನ್ನಿಗೆಲ್ಲ. ನೋಡಿ, ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೀವು ಯಾರಾದರೂ ಮನೇಲಿ ಸೋಪ್ ಮಾಡಿದ್ದೀರಾ? ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ. Thank you dear friends.